ಅಂತ ನಾವ್ ಅನ್ಕೊಂಡಿದೀವಿ. ಬಟ್ ಆದ್ರೆ ನಂಬರ್ ನೈನ್ ಕಂಟಕ ಅಲ್ಲ. ನಮ್ಮ captain jersey four five four plus five is nine, so nine lucky number ಆಗುತ್ತೆ ಅನ್ನೋದು ನನ್ನ ಆಶಯ. ನಿಮ್ಮ ಪ್ರಕಾರ ನಿಮ್ಮ ನಿಮ್ಮ ಲಕ್ಕಿ ನಂಬರ್ಗಳನ್ನ ಹೇಳ್ಕೊಂತ ಇವತ್ತಿನ ಲಕ್ಕಿ ನಂಬರ್ ಲಕ್ ತರುತ್ತಾ ನಮ್ಮ ಭಾರತಕ್ಕೆ?
ಇಲ್ಲ, ನೈನ್ ಆಲ್ವೇಸ್ ಲಕ್ಕಿನೇ. ಅದು ಬೇರೆ ಕಡೆ ಎಲ್ಲ ನಾನು ಇಲ್ಲಿವರೆಗೂ ನೋಡ್ಕೊಂಬಂದಿರೋದು.
ಹೌದು.
ನೈನ್ ಬಗ್ಗೆ ಎಲ್ಲರೂ ತುಂಬ ಪಾಸಿಟಿವ್ ಆಗಿ ಹೇಳ್ತಾರೆ. ಬಟ್ ಇವತ್ತು ಅದೇ ರೀತಿ ಆಗುತ್ತೆ. ನೈನ್ ಅನ್ನೋದು ಲಕ್ಕಿ ತೊಗೊಂಬರುತ್ತೆ. And
And also two thousand seven ಅಲ್ಲಿ ವರ್ಲ್ಡ್ ಕಪ್ ವಿನ್ ಆಗಿದ್ವಿ. Two seven plus two is nine. Yeah, and two twenty twenty five ಅಲ್ಲಿ ನೈನ್ತ್ ಆಡ್ತಾ ಇದೀವಿ. ಸೊ ಈ ಸಲ ನಮ್ಮದೇ ಚಾಂಪಿಯನ್ ಟ್ರೋಫಿ.
ನೀವು ನೀವು ನೆಕ್ಸ್ಟು ಇಲ್ಲಿಗೆ ಬರ್ತೀರಾ? ನೀವು ನೆಕ್ಸ್ಟ್ ಇಲ್ಲಿಗೆ ಬರ್ತೀರಾ ನ್ಯೂಮರಾಲಜಿ? ಅಲ್ಲ, ಬೇರೆ ಆ್ಯಂಕರ್ ಬರ್ತಾರೆ, ನ್ಯೂಮರಾಲಜಿ ಶುರು ಮಾಡ್ತೀರಾ ನೀವು?
ಅಲ್ಲ, let us believe. ನೋಡಿ, ಯಾವ್ಯಾವ ಪಾಸಿಬಿಲಿಟೀಸ್ ಇಂದ ಇಂಡಿಯಾ ಗೆಲ್ಲುತ್ತೆ ಅನ್ಸುತ್ತೋ ಅದು ಎಲ್ಲಾ ಪಾಸಿಬಿಲಿಟೀಸ್ನ ಬಿಲೀವ್ ನಾವು ಮಾಡ್ತೀವಿ.
True true ಎಸ್
We will connect the dots, we will.
ಅದು ಪಾಸಿಟಿವಿಟಿ. ಅದು ಆ, ಅದು ಇರುತ್ತಲ್ವ, ನಾವು ಹೇಳ್ತೀವಿ ಹಿಂಗೆ ಹಿಂಗಿದೆ, ಈ ಥರದ್ದೆಲ್ಲ ಚಾನ್ಸಸ್ ಇದೆ, ಹಾಗಾಗಿ ಗೆಲ್ತೀರಿ ಅಂತ.
ಹೌದು
ಸೊ ಆ ನಂಬರ್ಸ್ ಅಂತ ಬಂದ್ರೂ ಆ ನಂಬರ್ಸು ನಮ್ಮ ಕಡೆ ಇದೆ. ಬರೀ ಈ ನಂಬರ್ಸ್ ಅಲ್ಲ, ಆ, ಗೆದ್ದಿರೋ ನಂಬರ್ಸ್ ಕೂಡ ನಮ್ಮ ಕಡೆನೇ ಇದ್ದಾವೆ.
ಹೌದು, exactly exactly.
ಎಷ್ಟೆಷ್ಟು ಮುಖಾಮುಖಿ ಎಷ್ಟು ಆಡಿದ್ದೀವಿ, ಎಷ್ಟು ಗೆದ್ದಿದ್ದೀವಿ ಅಂತ ನಂಬರ್ಸು, ಸ್ಟ್ರಾಟಜಿ, ಕಾಂಪಿಟೇಷನ್ನು, ಪರ್ಫಾರ್ಮೆನ್ಸು ಎಲ್ಲದರಲ್ಲೂ ಇದ್ದೀವಿ. ನಾನು ಹೇಳೋದು ಎಂಡ್ ಆಫ್ the day ನಮ್ಮ ದಿವಸ ಆಗಬೇಕಷ್ಟೇ, ಇದು ನಮ್ಮದು ಗುಡ್ ಡೇ ಆಗಬೇಕಷ್ಟೇ. ಅದೆಲ್ಲ ಆಗುತ್ತೆ. ಆ್ಯಂಡ್ ಬ್ಯಾಡ್ ಲಕ್ ಭಾನುವಾರನೂ ಏನೂ ಇಲ್ಲ, ಕಂಟಕನೂ ಏನೂ ಇಲ್ಲ. ಭಾನುವಾರದ ಬಾಡೂಟನೇ ಆಗೋದು. ಮ್ಯಾಚ್ ಶುರು ಆಗುತ್ತೆ ಎರಡೂವರೆಗೆ, ನಾವು ಗೆಲ್ತೀವಿ.
Yeah, B for ಭಾನುವಾರ, ಬಿ ಫಾರ್ ಬಾಡೂಟ and B for Bharat ಗೆಲ್ಲುತ್ತೆ ಅಷ್ಟೇ ಅಷ್ಟೇ.
ಹಾಂ, B for ಭಾರತ ಅಷ್ಟೇ.
ಆ್ಯಂಡ್ ಆಲ್ಸೋ ಫಿಟ್ನೆಸ್ ಬಗ್ಗೆ ಮಾತಾಡ್ತಾ ಇದ್ರೆ ನಮ್ಗೆ ಒಂದು ಸ್ವಲ್ಪ ಭಯ ಇದೆ, ನಮ್ಮ viratkohli ಅವ್ರ ಕಾಲ್ಗೆ ಪೆಟ್ಟಾಗಿರೋದು ಏನಾದರೂ ತುತ್ತು ತರುತ್ತಾ ಅಂತ. ಸೊ viratkohli ಅವರ ಫಿಟ್ನೆಸ್ ಬಗ್ಗೆನೇ ಹೇಳೋದಾದ್ರೆ ಬಹಳ ಫಿಟ್ ಆ್ಯಂಡ್ ಫೈನ್ ಆಗಿದ್ದಾರೆ. ಸೊ ಏನು ಹೇಳ್ತೀರಾ? Because modelling ಕ್ಷೇತ್ರದಲ್ಲಿರೋರು, ನಟರಾಗಿರೋರು, ನಿಮ್ಮೆಲ್ಲರಿಗೂ fitness plays a major role. So fitness ಬಗ್ಗೆ ಆಡ ಹೇಳೋದಾದ್ರೆ ನಮ್ಮ ಆಟಗಾರರ
Virat Kohli ಅವ್ರ ಫಿಟ್ನೆಸ್ ಅಂತೂ everybody knows he is so damn fit. And Anushka ಅವರು ಹೇಳಿದ್ದಾರೆ ಎಷ್ಟೋ ಕಡೆ ದ್ಯಾಟ್ ಅಷ್ಟು ಈಸಿ ಅಲ್ಲ, because he follows a strict diet. Anushka have told, ಹೇಳಿದ್ದಾರೆ ಅವರು, ಹತ್ತು ವರ್ಷ ಆಗಿದೆ Virat Kohli sir butter chicken ಅನ್ನೋದು ಜಸ್ಟ್ ಲೈಕ್ ಟೇಸ್ಟ್ ಮಾಡಿ. He lives completely like with salad and ಅವರು his intake is protein and is a vegan ಅಲ್ವಾ? So he plays a major role. Like ಆ ಥರ ನೋಡಿದ್ರೆ he is not just a super star, ಸುಮ್ಮನೆ ಆಗಿಲ್ಲ.
ಆ dedication every player.
He exactly he is not a star. Exactly, every player and they need to be fit because ಅವರು ಕನ್ಸಿಸ್ಟೆಂಟಾಗಿ ಆಡಬೇಕು ಅಂದರೆ of course fitness is very important. And Virat Kohli sir ಬಗ್ಗೆ ಹೇಳಬೇಕಂದ್ರೆ he is like so consistent ಅಲ್ವಾ? Not everybody can do that strict diet without ten years ಹಾಗೆಲ್ಲ, like without having cravings. It's hard for a person to be human. So and ಅವ್ರ ಸ್ಯಾಲಡ್ಸ್ ಮೇಲೆ, and he also himself have said that, Virat Kohli ಸರ್ರೇ ಹೇಳಿದ್ದಾರೆ, he is not bored of salads. He is like super happy with his clean diet, his clean routine what he follows. So ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, because ಅಷ್ಟು ಈಸಿಯಾಗಿ ಬಿಹೈಂಡ್ the scenes ನಮ್ಗೆ ಯಾರಿಗೂ ಗೊತ್ತಿರಲ್ಲ. At the end of the day ಎಲ್ರಿಗೂ viratkohli ಇಷ್ಟ, but the hard work, whatever his dedication ಇರ್ಬೋದು, his strict routine about diet, his protein intake, everything, Like it's super crazy. Like ಎಲ್ಲರಿಗೂ ಅಷ್ಟು ಈಸಿಯಾಗಿ ಫಾಲೋ ಮಾಡೋಕ್ಕಾಗಲ್ಲ. That's why he is in such a position and ಅಷ್ಟು ಕನ್ಸಿಸ್ಟೆಂಟಾಗಿ ಆಡ್ತಾರೆ. Every time he is so fit on the field ಅಂತ, ಇನ್ the field ಅಂದರೆ ಇಟ್ ಇದೆಲ್ಲ ಮ್ಯಾಟರ್ ಆಗುತ್ತೆ. So whatever the food intake matters a lot. So is
Avinash ಅವರೇ, ತಾವು ಹೇಳೋದಾದ್ರೆ ಫಿಟ್ ಫಿಟ್ನೆಸ್ ಅನ್ನೋದು ನಮಗೆ ಆಟಗಾರರಿಗೆ ಇರಲೇಬೇಕಾದಂಥ ಒಂದು ಕ್ರೈಟೀರಿಯಾ. ಸೊ ಆ ಫಿಟ್ನೆಸ್ನಲ್ಲಿ ಟೀಮ್ ಇಂಡಿಯಾದಲ್ಲಿರುವಂಥ ಆಟಗಾರರೆಲ್ಲ ಬಹುಶಃ ಫಿಟ್ನೆಸ್ ಆಗಿದ್ದಾರೆ ಪ್ರಾಯಶ್ ಎಲ್ಲರೂ ಕೂಡ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಅದು ಎಷ್ಟು ಮೇಜರ್ ರೋಲ್ನ ಪ್ಲೇ ಮಾಡುತ್ತೆ?
ಇಲ್ಲ, ಫಿಟ್ನೆಸ್ ಅನ್ನೋದು ತುಂಬ ಇಂಪಾರ್ಟೆಂಟು. ಯಾಕೆಂದರೆ ಇದು ಹತ್ತು ಅಥವಾ ಹದಿನೈದು ನಿಮಿಷದ ಗೇಮಲ್ಲ. ನಾನು ಬರ್ತೀನಿ, ಓ ಅಂತ ಎಗರ್ತೀನಿ, ಬೀಳ್ತೀನಿ, ಕುಣಿತೀನಿ, ಆಮೇಲೆ ಹೋಗಿ ರೆಸ್ಟ್ ಮಾಡ್ತೀನಿ. ಈ ಒನ್ ಡೇ ಮ್ಯಾಚ್ ಅಂದರೆ ಇವಾಗ ಮಧ್ಯಾಹ್ನ ಎರಡುವರೆಗೆ ಶುರು ಆದರೆ ಮುಗಿಯೋಷ್ಟರಲ್ಲಿ ಒಂಬತ್ತು ಗಂಟೆ ಹತ್ತು ಗಂಟೆ ಆಗುತ್ತೆ. ಆ್ಯಂಡ್ ಏನಕ್ಕೆ ಕೊಹ್ಲಿನ ನಾವು ಕಿಂಗ್ ಅಂತ ಕರಿತೀವಿ ಅಂದರೆ ಅದು ಕೂಡ ಮೇಜರ್ ರೀಸನ್ನು. ಯಾವಾಗ ಯಾಕೆ ಅಂದರೆ ಆಯಿತು, ಬ್ಯಾಟಿಂಗ್ ಸ್ಕಿಲ್ಸ್ ಇದೆ, ಚೆನ್ನಾಗಿ ಬರುತ್ತೆ. ನೀನು ಬ್ಯಾಟಿಂಗ್ ಸ್ಕಿಲ್ಸ್ ಅಲ್ಲಿ ನಿಂತ್ಕೊಂಡು ಆಡಬೇಕಂದ್ರೆ ನಿಂಗೆ ಜಾಸ್ತಿ ಸುಸ್ತಾಗಬಾರ್ದು, ಫಿಟ್ನೆಸ್ ಇರಬೇಕಲ್ವಾ. ನಾನು ಎಲ್ಲೋ ದೂರದ ಎಕ್ಸಾಂಪಲ್ ಕೊಡೋಲ್ಲ, ಲಾಸ್ಟ್ ಮ್ಯಾಚ್ ಎಕ್ಸಾಂಪಲ್ ಕೊಡ್ತೀನಿ.
ಸ್ಟ್ಯಾಮಿನಾ ಇರಬೇಕು.
ಇವಾಗ ಯಾರಾದರೂ ಬ್ಯಾಟರ್ಸ್ ಬರ್ತಾರೆ, ಆಡ್ತಾರೆ, ಒಂದು half an hour one hour ಆಡ್ತಾರೆ, ಹೋಗ್ತಾರೆ, ಔಟ್ ಆಗ್ತಾರೆ. ಆಮೇಲೆ ಫೀಲ್ಡಿಂಗ್ ಮಾಡ್ಬೇಕಾದ್ರೆ ಫಿಫ್ಟಿ ಓವರ್ಸ್ ಫೀಲ್ಡಿಂಗ್ ಮಾಡಬೇಕು. ಸೊ ಅಲ್ಲೂ ಸ್ವಲ್ಪ ಸುಸ್ತಾಗುತ್ತೆ. ಕೊಹ್ಲಿದ ಬ್ಯೂಟಿ ಏನು ಗೊತ್ತಾ, ಲಾಸ್ಟ್ ಮ್ಯಾಚು ಹಂಡ್ರೆಡ್ ಓವರ್ಸ್ ಕೂಡ ಹಂಡ್ರೆಡ್ ಓವರ್ಸಲ್ಲಿ ನೈಂಟಿ ಫೈವ್ ಓವರ್ಸ್ ಅವ್ರ ಗ್ರೌಂಡಲ್ಲಿದ್ದಾರೆ. ಯಾಕೆ ಅಂದರೆ ಫಸ್ಟು ನಾವು ಫೀಲ್ಡಿಂಗ್ ಮಾಡಿದ್ವಿ, ಐವತ್ತು ಓವರ್ ಫೀಲ್ಡಿಂಗ್ ಮಾಡಿದ್ದಾರೆ ಬಿಸಿಲಲ್ಲಿ. ಅದಾದಮೇಲೆ ಬ್ಯಾಟಿಂಗ್ ಬಂದರು, ಬ್ಯಾಟಿಂಗು ಬೇಗ ರೋಹಿತ್ ಔಟ್ ಆದರು. ರೋಹಿತ್ ಔಟ್ ಆಗಿದ ತಕ್ಷಣ ಬಂದರು. ಆಮೇಲೆ ಫೋರ್ತ್ ಆರ್ ಫಿಫ್ತ್ ಓವರ್ಗೆ ಬಂದವರು ಫಾರ್ಟಿ ಫಿಫ್ತ್ ಓವರ್ವರೆಗೂ ಬ್ಯಾಟ್ ಮಾಡಿದ್ದಾರೆ. ಅಂದರೆ ಹಂಡ್ರೆಡ್ ಓವರ್ಸಲ್ಲಿ ಆಲ್ಮೋಸ್ಟ್ ನೈಂಟಿ ಫೈವ್ ಓವರ್ಸು ಗ್ರೌಂಡಲ್ಲಿದ್ದಾರೆ, ಯಾರೂ ಇರಲಿಲ್ಲ. ಸೊ ಹಾಗಾಗಿ ಫಿಟ್ನೆಸ್ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಇವಾಗ ಕ್ರಿಕೆಟ್ಗೆ ನಾವು ರಿಟೈರ್ಮೆಂಟ್ ಏಜ್ ಅಂತ ಕನ್ಸಿಡರ್ ಮಾಡೋದಾದರೆ ಎಲ್ಲರೂ ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮ್ಯಾಕ್ಸಿಮಮ್ ಮೂವತ್ತೈದಕ್ಕೆ ರಿಟೈರ್ಮೆಂಟ್ ತೊಗೊತಾರೆ. ಈ ಕೊಹ್ಲಿಗೂ ಅದೇ ಏಜಲ್ಲೇ ಇದ್ದಾರೆ, thirty four thirty five. But ಎಲ್ಲರೂ ಈಸಿಯಾಗಿ ಹೇಳ್ತಾ ಇದ್ದಾರೆ ಕೊಹ್ಲಿ ಇನ್ನು ನಾಲ್ಕರಿಂದ ಐದು ವರ್ಷ ಕ್ರಿಕೆಟ್ ಆಡ್ಬೋದು because of fitness. ಇವಾಗ ಯಂಗ್ಸ್ಟರ್ಸ್ ಬಂದರೆ ಅವ್ರ ಫಿಟ್ನೆಸ್ ಕಡೆ ನೋಡ್ತಾರೆ ಎಲ್ಲರೂ, ಓ ಇಪ್ಪತ್ತೆರಡು ವರ್ಷ ಹುಡುಗ, ಹದಿನೆಂಟು ವರ್ಷ ಹುಡುಗ ಅಂತ. ಬಟ್ ಅವರೆಲ್ಲ ಕೊಹ್ಲಿ ಕಡೆ ನೋಡ್ತಾರೆ ಮೂವತ್ತೈದು ವರ್ಷ. ಸೊ ಹಾಗಾಗಿ ಫಿಟ್ನೆಸ್ ಅನ್ನೋದು ತುಂಬ ಇಂಪಾರ್ಟೆಂಟು, ಎಲ್ಲರೂ ಫಿಟ್ ಆಗಿದ್ದಾರೆ. ಸೊ ಹಾಗಾಗಿ ಅದು ಈ ಕ್ರಿಕೆಟ್ಗೆ ಇರಲೇಬೇಕು, ಯಾಕಂದರೆ ಒಂದು ದಿವಸದ ಗೇಮ್ ಅಲ್ವಾ.
ಆ್ಯಂಡ್ ಆಲ್ಸೋ ತುಂಬ ಬಿಸಿಲಿನಲ್ಲಿ ಆಡೋದು, ನಮ್ಮ ಬೆಂಗಳೂರೇ ಇಷ್ಟೊಂದು ಬಿಸಿಲಿದೆ ಅಂದಾಗ ದುಬೈ.
ಆ್ಯಂಡ್ ಎಲ್ ಎಲ್ಲದಕ್ಕಿಂತ ಇನ್ನೊಂದೇನೆಂದರೆ ನಮಗೆ ಫ್ರೀಡಮ್ ಇದೆ, ಏನು ಬೇಕೋ ತಿನ್ನೋದಕ್ಕೆ ಇದು ಮಾಡಿ. ಫಾರ್ ಎಕ್ಸಾಂಪಲ್ ಕ್ರಿಕೆಟ್ ಇದೆ, ಅವರೆಲ್ಲವನ್ನೂ ಸಂಪಾದನೆ ಮಾಡಿದ್ದಾರೆ, ದೇಶಕ್ಕೋಸ್ಕರ ಮುಡುಪಾಗಿಟ್ಟಿದ್ದಾರೆ. ಇವಾಗ ನಾವು ಹೋಗ್ತೀವಿ, ಪಾರ್ಟಿ ಮಾಡ್ತೀವಿ, ಮ್ಯಾಚ್ ನೋಡ್ತೀವಿ, ರಾತ್ರಿ ಯಾವುದೋ ಮೂವಿಗೆ ಬಂದಿದ್ದೀವಿ, ಆರಾಮಾಗಿ ಮೂರು ಗಂಟೆಗೆ ಮಲಗ್ತೀವಿ, ಬೆಳಗ್ಗೆ ಹತ್ತು ಗಂಟೆಗೆ ಏಳ್ತೀವಿ. ಅವ್ರಿಗಂಗಿಲ್ಲ, ನೀಟಾಗಿ ಸ್ಕೆಡ್ಯೂಲ್ ನೀಟಾಗಿ ಆಗಿರಬೇಕು ಆ್ಯಂಡ್ ಮಲಗಬೇಕು, ಏನು ಬೇಕೋ ಅದು ತಿನ್ನಂಗಿಲ್ಲ, ಪಾರ್ಟಿ ಮಾಡೋಂಗಿಲ್ಲ. ಸೊ ದೇಶಕ್ಕೋಸ್ಕರ ನೋಡಿ ಇವಾಗ ಇಡೀ ಇಂಡಿಯಾದಲ್ಲೇ ನಂಬರ್ ಒನ್ ಸೆಲೆಬ್ರಿಟಿ ಅವರು, ಇನ್ಸ್ಟಾ ಫಾಲೋವರ್ಸ್ ಆಗಲಿ ಇದಾಗಲಿ ಎಲ್ಲ ಕ್ರಿಕೆಟಲ್ಲಿ ಇರೋದೇ ಅವರೊಬ್ಬರು, ಎಲ್ಲವರನ್ನು ಓವರ್ಟೇಕ್ ಮಾ ಅಷ್ಟೆಲ್ಲ ಇದ್ದರೂ ಕೂಡ ಅವ್ರಿಗೆ ಏನು ಬೇಕೋ ಅದು ತಿನ್ನಂಗಿಲ್ಲ, ಎಲ್ಲಿ ಬೇಕೋ ಹೋಗೋ ಹಾಗಿಲ್ಲ, ಪ್ರೈವೇಸಿ ಇಲ್ಲ, ಆ್ಯಂಡ್ ತಿನ್ನೋ ಥರ ಇದೆಲ್ಲ ಇದೆಯಲ್ಲ, ಅದೆಲ್ಲ ಅದೇ ಅಷ್ಟಿಲ್ಲದೆ ಕಿಂಗ್ ಅಂತ ಕರೆಯಲ್ಲ. ಇವಾಗ ನಾವು ನಮ್ಮ ಪಕ್ಕದ ಮನೆಯವ್ರನ್ನ ನಾವು ಹೊಗಳಲ್ಲ, ಆಯಾ ಒಗ್ಗರು ಅಂತೀವಿ. ಎಲ್ಲೋ ಇರೋ ಮುಂಬೈಯಲ್ಲಿ ಹುಟ್ಟಿರುವಂತಹ ಕೊಹ್ಲಿನ ನಾವೇನಕ್ಕೆ ಹೊಗಳಬೇಕು, ಡೆಡಿಕೇಶನ್ಗೋಸ್ಕರ ಅಷ್ಟಿಲ್ಲದೆ ಕಿಂಗ್ ಆಗಿಲ್ಲ ಅದು. ಹಾಗಾಗಿ ಫಿಟ್ನೆಸ್ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಮ್ಯಾಟ್ರ್ ಆಗುತ್ತೆ, ಎಸ್ಪೆಷಲಿ ಕ್ರಿಕೆಟ್ಗೆ.
ಪೆಟ್ಟಾಗಿರಬೇಕು. Fitness matters a lot and also ಬಿಸಿಲಲ್ಲಿ ಆಡ್ತಾರೆ, ಸೊ ತುಂಬ ಹೈಡ್ರೇಟಿಂಗ್ ಆಗಿರಬೇಕು. ಆ್ಯಂಡ್ ಆ ಸ್ಟ್ಯಾಮಿನಾ ಅನ್ನೋದು ತುಂಬ ಮೇಜರ್ ರೋಲ್ನ ಪ್ಲೇ ಮಾಡುತ್ತೆ. ಸೊ ಭಾನುವಾರದ್ದು ದಿನ ಇವತ್ತು ಶುಭ ದಿನವಾಗಿರಲಿ, ಶುಭವಾಗಿ ಆಡಲಿ, ನಮಗೆ ಶುಭವಾದಂಥ ಟ್ರೋಫಿನ ಕೈಯಲ್ಲಿ ಎತ್ತಿಡಲಿ. ಆ ಎಲ್ಲ ಗಳಿಗೆ ನೋಡೋದಕ್ಕೆ ನಾವೆಲ್ಲ ಕಾಯ್ತಾ ಇದ್ದೀವಿ ಇವತ್ತೇ. ಸೊ ನೀವೆಲ್ಲರೂ ಕಾಯ್ತಿದ್ರೆ ಏನಾಗಿದೆ ನಿಮ್ದೆಲ್ಲರದು ಓತ್ ಇವತ್ತಿಗೆ? ಇವತ್ತೇನು ಏನು ಎಷ್ಟು ಆಡಬೇಕು, ಏನು ಮಾಡ್ಕೊಂಡಿದ್ದೀರಿ ಆ ಥರದ್ದು?
ಇವತ್ತು ಓತಂದರೆ ಅದೇ, ನೀವು ಇಲ್ಲಿಂದ ಸ್ಟುಡಿಯೋಯಿಂದ ಹೊರಟ ಹೊರಟ ತಕ್ಷಣ ಮನೇಲಿ ಹೋಗಿ ಟಿ ವಿ ಮುಂದೆ ಕೂರೋದು. <laughs> ಯಾಕಂದರೆ ಅಷ್ಟು ಒಂದು ಎಕ್ಸೈಟ್ಮೆಂಟ್ ಇದೆ. ಖಂಡಿತ ಎಲ್ಲರೂ ಕಾಯ್ತಾ ಇದ್ದೀವಿ ಮ್ಯಾಚ್ ನೋಡೋಕ್ಕೆ. ಆ್ಯಂಡ್ ಇದು ಲೈಕ್ ಫೈನಲ್ಸ್ ಆಗಿರೋದ್ರಿಂದ ಯಾರೂ ಒಂದು ಬಾಲ್ ಕೂಡ ಮಿಸ್ ಮಾಡಲ್ಲ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ವಿಶ್ ಮಾಡಬೇಕಂದ್ರೆ of course positivity, because I manifest good. So India ಗೆಲ್ಲಿ ಅಂತ I am like manifesting.